ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು. ಇದು ಬಂದು ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗು. ಸ್ಯಾಟರ್ಡೆ ನಾವು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ನಾಳೆ ಹೊಸ ಮನೆಗೆ ಹೋಗ್ತಿದ್ದಾರೆ ಅವರು, ಹಾಲುಕ್ಸ್ತಾರೆ. ಅದಕ್ಕೋಸ್ಕರ ಹೊಸ ಮನೆ ಅಂದರೆ ಬಾಡಿಗೆ ಮನೆಯೇ ಲೀಸ್ಗೆ ಹಾಕ್ಕೊತಿದ್ದಾರೆ. ಅದನ್ನು ನಾಳೆ ಹಾಲುಕ್ಸ್ತಾರೆ. ಅದಕ್ಕೆ ನನ್ನನ್ನು ಕರೆದಿದ್ರು. ನಾನು ಅಪ್ಪು ಇಬ್ಬರು ಹೋಗ್ತಾಯಿದ್ದೀವಿ. ಸಿದ್ದು ಡ್ಯೂಟಿಗೆ ಹೋಗಿದ್ರು. ನೋಡಿ, ಇದು ವೀರನಪಾಳ್ಯ ಸಿಗ್ನಲ್ಲು. ನಮ್ಮ ಏರಿಯಾಯಿಂದ ಬಸ್ಸಲ್ಲಿ ಬಂದಿದ್ವಿ ವೀರನಪಾಳ್ಯವರೆಗೂ, ಅಲ್ಲಿಂದ ಆಟೋದಲ್ಲಿ ಹೋಗ್ತಿದ್ವಿ ಮನೆಗೆ. ನೋಡಿ, ಅಲ್ಲಿ ಡೆಡ್ ಎಂಡಲ್ಲಿ ಕಾಣಿಸ್ತಿದ್ದಿಲ್ಲ, ಅದೇ ಮನೆ. ಅಣ್ಣ ಅಲ್ಲಿ ವೆಯ್ಟ್ ಮಾಡ್ತಿದ್ದಾನೆ, ಯಾಕೆಂದರೆ ದೊಡ್ಡಮ್ಮ ಹೂ ತರೋಕ್ಕೆ ಅಂತ ಹೋಗಿದ್ರು, ಲಾಕ್ ಮಾಡ್ಕೊಂಡು ಹೊಂಟೋಗ್ಬಿಟ್ಟಿದ್ರು. ಅದಕ್ಕೋಸ್ಕರ ಅಣ್ಣ ಅಲ್ಲೇ ಕಾಯ್ತಿದ್ದ, ನಾವು ಅಲ್ಲೇ ಸ್ವಲ್ಪ ಹೊತ್ತು ಕಾಯ್ತಿದ್ವಿ. ಆಮೇಲೆ ದೊಡ್ಡಮ್ಮ ಬಂದರು. ಅದಾದಮೇಲೆ ಇದನ್ನು ಹೋಮ್ ಟೂರ್ ಮಾಡೋಣ, ಇದು ಅಟ್ ಪ್ರೆಸೆಂಟ್ ಇರೋ ಮನೆ ಇದು ಅಕ್ಕರು. ಹೋಮ್ ಟೂರ್ ಮಾಡೋಣ ಲಾಸ್ಟ್ ಅಲ್ವಾ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಮನೆ, ಸೇಫ್ಟಿಯಾಗಿತ್ತು. ಸೇಫ್ಟಿ ಗ್ರಿಲ್ಲೆಲ್ಲ ಹಾಕ್ಸಿದ್ದಾರೆ ನೋಡಿ, ತುಂಬ ಸ್ಪೇಸಿಯಸ್ ಆಗಿ ಚೆನ್ನಾಗಿತ್ತು. ಡಬಲ್ ಬೆಡ್ರೂಮ್ ಇದು. ಇದು ಬಂದು ಇಲ್ಲೆಲ್ಲ ಗೇಟ್ ಕೊಟ್ಟಿದ್ದಾರೆ, ಇಲ್ಲಿ ಒಳಗಡೆ ಎಲ್ಲ ಗೇಟ್ ಇದೆ. ಮಕ್ಕಳುಗಳಿಗೆಲ್ಲ ತುಂಬ ಸೇಫ್ಟಿಯಾಗಿತ್ತು. ಅದಾದಮೇಲೆ ಆಚೆಗಡೆನೇ ಟಾಯ್ಲೆಟು ಮತ್ತು ವಾಶ್ರೂಮ್ ಎರಡೂ ಇದೆ. ಇದು ಮೇನ್ ಡೋರು. ಮೇನ್ ಡೋರಿಂದ ಹಿಂಗೆ ಬಂದರೆ ಇಲ್ಲೊಂದು ಈ ಕಡೆ TV stand ಇಟ್ಟಿದ್ದಾರೆ, ಇಲ್ಲೊಂದು ದಿವಾನ್ ಕಾಟ್ ಇಕ್ಕಿದ್ದಾರೆ, ಎರಡು ಚೇರು ಮತ್ತು ಇಲ್ಲಿ ಟೀಪಾಯ್ ಇಕ್ಕಿದ್ದಾರೆ. ಇದು ಬಂದು ದೇವ್ರ ಮನೆ. ದೇವ್ರ ಮನೆ ತುಂಬ ತುಂಬೋಗಿದೆ. ನಮ್ಮ ಅಕ್ಕ ರಾಯರ ಭಕ್ತೆ, ಫುಲ್ಲು ರಾಯರ ಫೋಟೋ, ರಾಯರಿಗೆ ಬೇಕಾಗಿರೋ ಇದೇ ತುಂಬಿದೆ ದೇವ್ರ ಮನೆ ಒಳಗಡೆ, ಜಾಗನೇ ಇಲ್ಲ ನೋಡಿ, ನೀವೇ ನೋಡ್ಬೋದು. ಬಟ್ ಇವತ್ತೆಲ್ಲ ಎತ್ತಬೇಕು ಅಂತ ಅವಳೇನು ಕ್ಲೀನ್ ಮಾಡಿರಲಿಲ್ಲ, ಹಂಗಂಗೆ ಇಟ್ಬಿಟ್ಟಿದ್ಲು. ತುಂಬ ಇಲ್ಲಿ ಇರೋದೆಲ್ಲ ರಾಯರಿಗೆ ಸಂಬಂಧಪಟ್ಟಿರೋದೆ, ಮಂತ್ರಾಕ್ಷತೆ, ಆಮೇಲೆ ರಾಯರದ್ದು ಬುಕ್ಸು, ರಾಯರದು ಏನೇನೋ ಎಲ್ಲ ಇದ್ದಾವೆ ರಾಯರಿಗೆ ಸಂಬಂಧಪಟ್ಟಿರೋ ಅಂಥದ್ದು. ತುಂಬ ಅಂದರೆ ತುಂಬಾ ನಂಬ್ತಾಳೆ ರಾಯರನ್ನ, ನಾನು ಕೂಡ ನಂಬ್ತೀನಿ ರಾಯರನ್ನ. ಇಲ್ಲಿ ನೋಡಿ, ಈ ಮನೆ ಹೈಲೈಟ್ ಅಂತಲೇ ಹೇಳ್ಬೋದು. ಬಾಬಾ ಅವರು, ಸಾಯಿ ಬಾಬಾ ಅವರು. ಇದು ಬಂದು ಡಬಲ್ ಡೋರ್ ಫ್ರಿಜ್ಜು, ತುಂಬ ಚೆನ್ನಾಗಿದೆ ಫ್ರಿಜ್ಜು. ನೋಡಿ, ಎಲ್ಲ ಎತ್ತಿಕ್ಬಿಟ್ಟಿದ್ದಾರೆ ನಮ್ಮ ದೊಡ್ಡಮ್ಮ, ಎಷ್ಟು ಬೇಕು ಅಷ್ಟೇ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಮನೆ ಖಾಲಿ ಮಾಡ್ತಾರಲ್ಲ, ಎಲ್ಲ ತುಂಬಿಟ್ಬಿಟ್ಟಿದ್ದಾರೆ. ಇವಾಗ ಯೂಸ್ಗೆ ಡೈಲಿ ಯೂಸ್ಗೆ ಏನು ಬೇಕೋ ಅದನ್ನು ಮಾತ್ರ ಇಟ್ಕೊಂಡಿದ್ದಾರೆ. 3 ಬರ್ನರ್ಸ್ದು ಸ್ಟವ್ ಇದೆ. ಇಲ್ಲಿ ರೈಸ್ ಮಾಡಿಕ್ಕಿದ್ದಾರೆ. ಸೊಪ್ಪು ಸಾಂಬಾರು ಮಾಡಿಲ್ಲ, ಮಾಡಬೇಕು. ಅದು ಬೇಳೆ ಸಾಂಬಾರು ನೆನ್ನೆದು. ಇಲ್ಲಿ ಬಂದು ಸಿಂಕ್ ಇದೆ ಪಾತ್ರೆ ತೊಳೆಯೋಕ್ಕೆ. ಅಡುಗೆ ಮನೆಯೂ ತುಂಬ ಸ್ಪೇಸಿಯಸ್ ಆಗಿತ್ತು ಜಾಗ. ಒಂದು 10 ಜನ ಬೇಕಾದ್ರೆ ನಿಂತ್ಕೊಂಡು ಅಡುಗೆ ಮಾಡ್ಬೋದು, ಅಷ್ಟು ದೊಡ್ಡ ಮನೆ, ಅಡುಗೆ ಮನೆ ಇತ್ತು. ಇದು ಬಂದು ಬಾಲ್ಕನಿ. ಇಲ್ಲಿ ಬಟ್ಟೆ ಎಲ್ಲ ಒಣಗಾಕೊಂತಾರೆ. ಮತ್ತು ಇಲ್ಲೆಲ್ಲ ಬೇಡದೇ ಇರೋ ವಸ್ತುಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಬಟ್ಟೆ ಒಣಗಾಕೊಳ್ಳೋದು, ಇಲ್ಲಿ ವಾಷಿಂಗ್ ಮಿಷಿನ್ ಇಕ್ಕಿದ್ದಾರೆ, ಬಾಸ್ ಕಂಪ್ನಿದು. Front load, sorry top load washing machine Bosch ಕಂಪ್ನಿದು. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾಳೆ. ಬಾಲ್ಕನಿ.
ಅಲ್ಲಿಂದ ಒಳಗಡೆ ಬಂದರೆ ಫಸ್ಟು ವಾಷಿಂಗ್ ಮಿಷಿನ್ ಇಡೋ ಬದಲು ನಮ್ಮ ದೊಡ್ಡಮ್ಮ ಸಿಂಕಲ್ಲಿ ಪಾತ್ರೆ ತೊಳಿತಿರ್ಲಿಲ್ಲ, ಇಲ್ಲೇ ತೊಳಿತಿದ್ರು ಬಾಲ್ಕನಿಲಿ. ಇವಾಗ ವಾಷಿಂಗ್ ಮಿಷಿನ್ ಬಂದಮೇಲೆ ಸಿಂಕಲ್ಲೇ ತೊಳ್ಕೊತಾರೆ. ಎಲ್ಲ ವೇಸ್ಟೇಜ್ ಇಟ್ಕೊಂಡಿದ್ದಾರೆ. ಅಲ್ಲಿಂದ ನೋಡಿ ಅಡುಗೆ ಮನೆ ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ. ಫ್ರಿಜ್ಜು ಎಲ್ಲ ಇಕ್ಕಿದ್ರೂ ಇನ್ನೂ ತುಂಬ ಸ್ಪೇಸಿಯಸ್ ಆಗಿತ್ತು. ಈ ಕಡೆ ಒಂದು, ಈ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು. ಇದು ಬಂದು ಮಾಸ್ಟರ್ ಬೆಡ್ರೂಮು. ಇದು ನಮ್ಮ ಅಕ್ಕ ನಮ್ಮ ಭಾವಂದು. ಈ ಬೆಡ್ರೂಮ್ ನೋಡಿ ಎಲ್ಲ ಎತ್ತಿಟ್ಬಿಟ್ಟಿದ್ರು. ತುಂಬ ಮೆಸ್ಸಿ ಮೆಸ್ಸಿಯಾಗಿದೆ. ಯಾರೂ ಬೇಜಾರು ಮಾಡ್ಕೋಬೇಡಿ, ಬೈಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಮನೆ ಖಾಲಿ ಮಾಡ್ತಾರಲ್ವ, ಅದಕ್ಕೋಸ್ಕರ ಎಲ್ಲಂದ್ರಲ್ಲೇ ಹಾಕ್ಬಿಟ್ಟಿದ್ದಾರೆ. ನಾಳೆ ಎಲ್ಲ ತೆಗಿಬೇಕಲ್ವ, ಅದಕ್ಕೋಸ್ಕರ ಒಂದು ಡಬಲ್ ಕಟ್ ಬೆಡ್ ಹಾಕಿದ್ದಾರೆ. ಅಲ್ಲಿಂದ ಹಿಂಗೆ ಆಪೋಸಿಟ್ ಬಂದರೆ ಇನ್ನೊಂದು ಬೆಡ್ರೂಮು, ಇದು ಅಣ್ಣನ ಬೆಡ್ರೂಮು. ಇಲ್ಲೊಂದು ಕಾಟ್ ಹಾಕಿದ್ದಾರೆ, ಸಿಂಗಲ್ ಕಾಟು. ನೋಡಿ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಹಂಗೆ ಎತ್ತಿಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಪ್ಯಾಕಿಂಗ್ ಮಾಡಿದ್ದಾರೆ, ಇನ್ನೊಂದು ಸ್ವಲ್ಪ ಹಂಗೆ ಇದೆ. ಮೇಲ್ಗಡೆ ಕಬೋರ್ಡ್ಸಲ್ಲಿರೋವೆಲ್ಲ ಹಂಗೆ ಇದ್ದಾವೆ. ತುಂಬ ಅಂದರೆ ತುಂಬ ಪಾತ್ರೆ ತೆಗೆದಿದ್ದಾರೆ. ನೋಡಿ ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಇದೆ. ನೋಡಿ ಇವತ್ತಿಂದ ಔಟ್ಫಿಟ್ ನಂದು ಈ ಥರ ಇತ್ತು. ಇಲ್ಲೊಂದು ಬೀರು ಇದೆ, ಆ ರೂಮಲ್ಲಿ ಒಂದು ಬೀರು ಇದೆ, ಇಲ್ಲಿ ಕಬೋರ್ಡ್ಸ್ ಇದೆ. ಈ ಬೀರುಗೂ ಇಷ್ಟಿದ್ರೂ ಸಾಕಾಗಲ್ಲ ಬಟ್ಟೆ ತುಂಬೋದಕ್ಕೆ, ಇನ್ನೂ ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ ನಮ್ಮ ಅಣ್ಣ ಕೆನ್ನೆಗಿಲ್ತಿದ್ದಾನೆ. ಅವನಿಗಂತೂ ನಾವು ಹೋದರೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಹೋದರೆ ನಾನೇ ಆಗಲಿ, ನನ್ನ ತಂಗಿನೇ ಆಗಲಿ, ನನ್ನ ಮಗು ಯಾರೇ ಹೋದ್ರೂ ಅವ್ನಿಗೆ ತುಂಬ ಇಷ್ಟ. ಇವನು ಬಂದು ನಮ್ಮ ಅಕ್ಕನ ಮಗ ಧನುಷ್ ಗೌಡ ಅಂತ, ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗ್ತಿದ್ದಾನೆ. ತುಂಬ ಅಂದರೆ ತುಂಬ ಖುಷಿ ಅವನ್ನ ಹೋಗಿರೋದಕ್ಕೆ. ಐಕ್ಯ ಎಕ್ಸ್ಪೆಷಲಿ ಐಕ್ಯ ಬಂದಿರೋದಕ್ಕಂತೂ ತುಂಬ ಅಂದರೆ ತುಂಬ ಖುಷಿ. ಫೋನ್ ಮಾಡಿ ಚಿಕ್ಕಿ ಯಾವಾಗ ಬರ್ತೀಯಾ, ಯಾವಾಗ ಬರ್ತೀಯಾ, ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕೇಳ್ತಾನೆ ಇದ್ದ. ನೋಡಿ ಇಬ್ಬರು ಫೋನ್ ನೋಡ್ಕೊಂಡು ಹಾಯ್ ಮಾಡ್ತಿದ್ದಾರೆ. ಅವನಿಗೂ ಅಷ್ಟೇ, ಐಕ್ಯಂಗೆ, ಅಪ್ಪುಗೂ ಅಷ್ಟೇ ಇಲ್ಲಿ ಬಂದರೆ ತುಂಬ ಖುಷಿ, ಧನು ಜೊತೆ ಆಟಾಡ್ಬೋದು ಅಂತ. ಧನುಗೂ ಅಷ್ಟೇ ಅಪ್ಪು ಜೊತೆ ಆಟಾಡ್ಬೋದು ಅಂತ ಖುಷಿ. ಅಕ್ಕ ಭಾವ ಡ್ಯೂಟಿಗೆ ಹೋಗಿದ್ರು, ಅಕ್ಕ ಆಫೀಸ್ಗೆ ಹೋಗಿದ್ಲು, ಇನ್ನೂ ಬಂದಿಲ್ಲ. ಅವಳು 8 o'clockಗೆ ಬಂದಳು. ಬಂದಾದ್ಮೇಲೆ ಗೋಬಿ ತಂದಿದ್ಲು, ತಿಂದುಬಿಟ್ಟು ಇವಾಗ ಹೊಸ ಮನೇನ ಕ್ಲೀನ್ ಮಾಡಿಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀವಿ. ಭಾವನು ಬಂದರು ಅಷ್ಟೊತ್ತಿಗೆ, ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಅಕ್ಕ ಭಾವ 3 ಜನ ಹೋಗ್ತಿದ್ದೀವಿ. ಮಕ್ಕಳನ್ನೆಲ್ಲ ಅಲ್ಲೇ ನಮ್ಮ ದೊಡ್ಡಮ್ಮ ಹತ್ರ ಬಿಟ್ಟಿದ್ದೀವಿ. ಅಣ್ಣ, ದೊಡ್ಡಮ್ಮ, ಧನು ಮತ್ತು ಅಪ್ಪು ಎಲ್ಲರೂ ಅಲ್ಲೇ ಇದ್ದಾರೆ. ನಾನು ಅಕ್ಕ ಭಾವ ಮಾತ್ರ ಮನೆ ಕ್ಲೀನ್ ಮಾಡ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀವಿ. ನೋಡಿ ಆ ಮನೆ ಹೇಗಿದೆ ಅಂತ ನೋಡಿ ಹೇಳಿ. ಆ ಮನೆಯೂ ಚೆನ್ನಾಗಿದೆ, ಬಟ್ ಸಿಂಗಲ್ ಬೆಡ್ರೂಮು ಎಲ್ಲೂ ಸಿಕ್ಕಿಲ್ಲ ಅವ್ರಿಗೆ. ತುಂಬ ಅಂದರೆ ತುಂಬ ಸರ್ಚ್ ಮಾಡಿದ್ರು ಮನೆಗಳಿಗೆ, ಎಲ್ಲೂ ಸಿಕ್ಕಿಲ್ಲ. ಬಟ್ ಮೊನ್ನೆ ಬುಧವಾರ ತಾನೇ ಗೃಹ ಪ್ರವೇಶ ಆಗಿದೆ ಆ ಮನೆ. ಹೊಸ ಬಿಲ್ಡಿಂಗು, ಹೊಸ ಮನೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಸಿಂಗಲ್ ಬೆಡ್ರೂಮು ಅಷ್ಟೇ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಓಕೆ ನನಗೆ, ತುಂಬ ಚೆನ್ನಾಗಿದೆ. ಇದು ಡಬಲ್ ಬೆಡ್ರೂಮಲ್ಲಿದ್ದರು, ಬಟ್ ಖಾಲಿ ಮಾಡಬೇಕಿತ್ತು. ಓನರು ಬಾಡಿಗೆ ಕೊಡ್ತೀವಿ, ಲೀಸ್ ಕೊಡಲ್ಲ ಅಂತ ಹೇಳಿದ್ರಂತೆ. ಬಾಡಿಗೆ ಬಂದು 20,000 ಹೇಳಿದ್ರಂತೆ. ಅದಕ್ಕೆ ನಮಗೆ ಬಾಡಿಗೆ ಬೇಡ, ಲೀಸ್ಗೆ ಅಂದ್ಬಿಟ್ಟು ಬೇರೆ ಮನೆ ನೋಡಿದ್ದಾರೆ. ಬೇರೆ ಮನೆಯೆಲ್ಲ ನೋಡಿದ್ದಾರೆ, ಆದರೆ ಅವ್ರಿಗೆ ಸಿಕ್ಕಿಲ್ಲ ಬೇರೆ ಮನೆ. ಎಲ್ಲಿ ತುಂಬ ಅಂದರೆ ತುಂಬ ಸರ್ಚ್ ಮಾಡಿದ್ದಾರೆ, ಸಿಕ್ಕಿಲ್ಲ. ಅವರು ಈ 2-3 ದಿನ ಟೈಮ್ ಕೊಟ್ಟಿದ್ರಂತೆ, ಖಾಲಿ ಮಾಡಿಲ್ಲ ಅಂದರೆ ಈ ತಿಂಗಳು ಬಾಡಿಗೆ ಕೊಡಿ ಅಂತ ಬೇರೆ ಹೇಳಿದ್ರಂತೆ. ಅದಕ್ಕೋಸ್ಕರ ಯಾವ್ದು ಸಿಕ್ತೋ ಅದರಲ್ಲಿ ಇದು ಜಂಪ್ ಆಗಿದ್ದಾರೆ. ಮುಂದೆ ಇನ್ನೊಂದು ನೆಕ್ಸ್ಟು ಮನೆ ತೊಗೋಬೇಕು ಅಂತ ಪ್ಲ್ಯಾನಲ್ಲಿದ್ದಾರೆ. ಅದಕ್ಕೋಸ್ಕರ ಇವಾಗ ಸಿಂಗಲ್ ಬೆಡ್ರೂಮ್ಗೆ ಹೋಗ್ತಿದ್ದಾಳೆ ಅಕ್ಕ. ಅವಳಿಗಂತೂ ಒಂಚೂರು ಇಷ್ಟ ಆಗ್ತಾಯಿಲ್ಲ ಸಿಂಗಲ್ ಬೆಡ್ರೂಮ್ಗೆ ಹೋಗೋದಕ್ಕೆ. ಆದರೂ ಪರವಾಗಿಲ್ಲ, ನೆಕ್ಸ್ಟು ಮನೆಯೇ ತೊಗೊಬಿಡೋಣ ಅನ್ನೋ ಒಂದು ಇದರಲ್ಲಿ ಕಾನ್ಸೆಪ್ಟ್ ಇಟ್ಕೊಂಡು ಇವಾಗ ಹೋಗ್ತಿದ್ದಾಳೆ ಸಿಂಗಲ್ ಬೆಡ್ರೂಮ್ಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಮನೆ, ಪರವಾಗಿಲ್ಲ. ಹಾಲು ರೂಮು ಎಲ್ಲ ಸ್ಪೇಸಿಯಸ್ ಆಗಿದೆ, ಆರಾಮಾಗಿರ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಅಷ್ಟು ಏನು ಚಿಕ್ಕದೇನಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ, ಇರ್ಬೋದು. ಹೆಂಗೋ ಸಣ್ಣ ಮನೇಲಿದ್ರೇ ಇನ್ನೊಂದು ತೊಗೋಬೇಕು, ಮನೆ ತೊಗೋಬೇಕು, ದೊಡ್ಡ ಮನೆಗೆ ಹೋಗಬೇಕು ಅನ್ನೋ ಛಲ ಎಲ್ಲ ಬರೋದು. ದೊಡ್ಡ ಮನೇಲಿದ್ದರೆ ಅಯ್ಯೋ ಬಿಡು, ಅದು ತೊಗೋಬೇಕು ಅನ್ನೋ ಇದೇ ತಲೆಗೆ ಬರಲ್ಲ. ಈ ಥರ ಈ ಸಣ್ಣ ಚಿಕ್ಕ ಚಿಕ್ಕ ಮನೆಗಳಿದ್ರೇ ತೊಗೋಬೇಕು ಅನ್ನೋ ಒಂದು ಗುರಿ ಮೈಂಡಲ್ಲಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಅಕ್ಕ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಮನೆ ಚೆನ್ನಾಗಿದೆ, ಬಿಲ್ಡಿಂಗು ಚೆನ್ನಾಗಿದೆ. ಮನೆ ಮುಂದೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಎಲ್ಲಿ ಬರುತ್ತೆ ಅಂದರೆ ಮಾನ್ಯತಾ ಹತ್ರ ಬರುತ್ತೆ. Manyata back side, Manyata tech park ಬರುತ್ತಲ್ಲ ಅಲ್ಲಿ ನೋಡಿದೆ ಮನೆ. ಮನೆ ಹತ್ರ ನಿಂತ್ಕೊಂಡ್ರೆ ಇದು ಮಾನ್ಯತಾ ಟೆಕ್ ಪಾರ್ಕು ಮತ್ತು MNC ಕಂಪ್ನಿಗಳೆಲ್ಲ ಆರಾಮಾಗಿ ಕಾಣಿಸುತ್ತೆ, ಏನು ಬೇಜಾರಾಗಲ್ಲ. ಆಚೆ ಚೇರ್ ಹಾಕೊಂಡು ಕೂತ್ಕೊಬಿಟ್ರೆ ಆರಾಮಾಗಿ ನೋಡ್ಕೊಂಡು ಕೂತ್ಕೊಬೋದು, ಅಷ್ಟು ಚೆನ್ನಾಗಿದೆ ಮನೆ ಮುಂದೆ. ನೋಡಿ ಹೊಸ ಬಿಲ್ಡಿಂಗು, ಇವತ್ತು ಬುಧವಾರ ತಾನೇ ಗೃಹ ಪ್ರವೇಶ ಆಗಿದೆ. ಚೆನ್ನಾಗಿದೆ ಬಿಲ್ಡಿಂಗು. ಕೆಳಗಡೆ ಓನರ್ ಇದ್ದಾರೆ. ಓನರು ಬಂದು ನಮ್ಮವರೇ ಗೌಡ್ರು. ತುಂಬ ಅಂದರೆ ತುಂಬ ಒಳ್ಳೆಯ ಜನ, ತುಂಬ ಚೆನ್ನಾಗಿ ಮಾತಾಡಿಸುತ್ತಾರೆ, ಚೆನ್ನಾಗಿ ಮಾತಾಡಿಸಿದ್ರು ಕೂಡ. ಮನೆಗೆಲ್ಲ ಕರೆದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಇದೆಲ್ಲ ಕೊಟ್ಟರು, ಗಿಫ್ಟೆಲ್ಲ ಕೊಟ್ಟರು. ನೋಡಿ ಅಕ್ಕ ಹೋಗ್ತಿದ್ದಾಳೆ, ನಾನು ಅಕ್ಕ ಭಾವ 3 ಜನ ಹೋಗ್ತಾಯಿದ್ದೀವಿ ಮನೆ ಕ್ಲೀನ್ ಮಾಡಿ ಬಂದ್ಬಿಡೋಣ ಅಂತ. ಕತ್ತಲೆ ನೈಟಲ್ಲಿ ಹೋಗಿದ್ವಲ್ಲ, ಸ್ವಲ್ಪ ಕತ್ತಲೆ ಆದರೆ ಅವ್ರು ಜಾಸ್ತಿ ಲೈಟ್ ಎಲ್ಲೋ ಹಾಕಿದ್ದಾರೆ, ನಮ್ಗೆ ಗೊತ್ತಿಲ್ಲ, ನಾವು ಹಂಗೆ ಹೊರ್ಟೋಗ್ಬಿಟ್ಟಿದ್ದೀವಿ, ಹಾಕ್ಕೊಂಡೇ ಇಲ್ಲ. ನೋಡಿದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ಅಕ್ಕ ಮಂತ್ಲಿ ಪ್ರಾಬ್ಲಮಿಂದ ಅವಳು ಪೂಜೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ನಾನೇ ಪೂಜೆ ಮಾಡ್ತಾಯಿದ್ದೀನಿ, ಹಾಲು ಉಕ್ಕಿಸ್ತಾಯಿದ್ದೀನಿ. ಅದು ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ತುಂಬ ಅಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. 6:30ಯಿಂದ 7 ಗಂಟೆ ಅಷ್ಟರಲ್ಲಿ ಉಕ್ಕಿಸ್ಬೇಕಿತ್ತು. ನಾವು 6 ಗಂಟೆಲಿ ಬಂದು ಹಾಫ್ ಆನ್ ಅವರಲ್ಲೆಲ್ಲ ರೆಡಿ ಮಾಡಿಕೊಂಡು ಉಕ್ಕಿಸ್ತಾ ಇದ್ದೀವಿ. ನೋಡಿ ಈ ಥರ ರೆಡಿ ಮಾಡಿದೆ. ನೋಡಿ ರಾಯರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನೋಡಿ ಈ ಥರ ರೆಡಿಯಾಗಿತ್ತು. ಫೈನಲಿ ಹಾಲು ಉಕ್ಕಿಸ್ದ್ವಿ. ಹಾಲು ಫುಲ್ಲು ಉಕ್ತು, ಸುತ್ತ ಉಕ್ತು. ಹಾಲೆಲ್ಲ ಉಕ್ಕಿಸಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ವೀಡಿಯೋ ಮಾಡಿಕೊಂಡೆ. ಯಾವುದೇ ರೀತಿ ಪೂಜೆ ಮಾಡ್ಬೇಕಾದ್ರೆ ಹಾಲು ಉಕ್ಕಿಸ್ಬೇಕಾದ್ರೆ ಪೂಜೆ ಇದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಅಂದರೆ ಯಾಕೆಂದರೆ ಗಡಿಬಿಡಿ ಆಗಿಬಿಟ್ಟಿತ್ತು, ತುಂಬ ಟೈಮ್ ಆಗಿಬಿಟ್ಟಿತ್ತು. ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮಿಂಗ್ಸ್ ಮೀರೋಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟ್ ಎಲ್ಲ ಮಾಡ್ಕೊಬಿಟ್ಟೆ. ನೋಡಿ ದೊಡ್ಡಮ್ಮ, ಇದೇ ಮನೆ ಚೆನ್ನಾಗಿದೆ, ಇರ್ಬೋದು ಆರಾಮಾಗಿ. ಅದಕ್ಕೆ ಒಂದು ಎಂಪ್ಟಿ ಹೋಮ್ ಟೂರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಮನೆ, ಇದು ಮೇನ್ ಡೋರು. ಇವ್ರು ನಮ್ಮ ದೊಡ್ಡಮ್ಮ. ಇದು ಬಂದು ಹಾಲು, ಒಂದು TV cabinet ಕೊಟ್ಟಿದ್ದಾರೆ. ಈ ಸೈಡ್ ಲೆಫ್ಟ್ ಸೈಡ್ ಬಂದರೆ ಅಡುಗೆ ಮನೆ, ಕಿಚನ್ನು.
ಮೇಲೆಲ್ಲ ಕಬೋರ್ಡ್ಸ್ ಕೊಟ್ಟಿದ್ದಾರೆ, ಸ್ಟೋರೇಜ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಚಿಕ್ಕದೊಂದು ಸ್ಟೋರೇಜ್ ಕೊಟ್ಟಿದ್ದಾರೆ, ಸ್ಟೋರೇಜ್ ಬಾಕ್ಸು ಏನು ಬೇಕಾದರೂ ಇಟ್ಕೋಬೋದು. ಕಾಫಿ ಪುಡಿ, ಟೀ ಪೌಡ್ರ್ ಅವೆಲ್ಲ ಸಕ್ಕರೆ ಅವೆಲ್ಲ ಇಟ್ಕೋಬೋದು. ಕೆಳಗಡೆನೂ ಕಬೋರ್ಡ್ಸ್ ಕೊಟ್ಟಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಯಾವ ಪಾತ್ರೆನಾದರೂ ಇಟ್ಕೋಬೋದು. ನೋಡಿ, ಈ ಥರ ಪೂಜೆ ಆಗಿತ್ತು. ರಾಯರಿಗೆ ಹಾಲು, ಸಕ್ಕರೆ, ನೀರೆಲ್ಲ ಇಟ್ಟಿದ್ದೀನಿ. ಪೂಜೆ ಮಾಡಿದ್ರೆ ರಾಯರಿಗೆ ಹಾಲು, ಸಕ್ಕರೆ, ನೀರೆಲ್ಲ ಇಡಬೇಕು, ಅವ್ರು ಸೇವಿಸ್ತಾರೆ ಅನ್ನೋದೊಂದು. ಉಪ್ಪು ಎಲ್ಲ ಇಟ್ಟಿದ್ದೀನಿ. ಅದಾದಮೇಲೆ ಮೇನ್ ಡೋರ್ ಎಂಟ್ರೆನ್ಸಲ್ಲೇ ಬಾತ್ರೂಮ್ ಇದೆ. ಬಾತ್ರೂಮ್ ತುಂಬ ಸ್ಪೇಸಿಯಸ್ ಆಗಿದೆ, ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಗೀಸರ್ ಅವರೇ ಫಿಟ್ ಮಾಡಿದ್ದಾರೆ. ಅಕ್ಕರ್ದಿದೆ, ಮೇಲ್ಗಡೆ ಎತ್ತಿಟ್ಟಿದ್ದಾರೆ. ಅದಾದಮೇಲೆ ಅದ್ರ ಪಕ್ಕನೇ ಲೆಫ್ಟ್ ಸೈಡು ರೂಮು. ರೂಮು ಅಷ್ಟೇ ತುಂಬ ದೊಡ್ಡದಾಗಿದೆ. ಎರಡು ಮಂಚ ಬೇಕಾದರೂ ಹಾಕ್ಬೋದು, ಅಷ್ಟು ದೊಡ್ಡದಾಗಿದೆ. ಎರಡು ಬೀರು, ಒಂದು ಮಂಚ, ಒಂದು ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇಡಿಸಿ ಇನ್ನೂ ಜಾಗ ಇದೆ ರೂಮಲ್ಲಿ. ಅಷ್ಟು ದೊಡ್ಡದಾಗಿದೆ ರೂಮು, ತುಂಬ ಚೆನ್ನಾಗಿದೆ. ಅವ್ರ ಮನೇಲಿರೋ ಐಟಮ್ಗಳೆಲ್ಲ ಇಡಿಸ್ಕೊಂಡ್ವು, ಪರವಾಗಿಲ್ಲ. ಸ್ವಲ್ಪ ಚಿಕ್ಕದಾದರೂ ಅಡ್ಜಸ್ಟ್ ಮಾಡ್ಕೊಂಡಿರಬೇಕು. ಈ ಥರ ಅಡ್ಜಸ್ಟ್ ಮಾಡ್ಕೊಂಡಿದ್ರೇ ಅಲ್ವಾ ಮುಂದೆ ಒಂದು ಏನಾದರೂ ಮಾಡೋದಕ್ಕೆ ಒಂದು ಇದು ಮೋಟಿವೇಶನ್ ಬರುತ್ತೆ. ದೊಡ್ಡ ಮನೇಲಿದ್ದರೆ ಅದು ಆ ಥರ ಹೊಳಿಯಲ್ಲ, ಅದು ಬರಲ್ಲ. ಅಯ್ಯೋ ಬಿಡು ಬಿಡು ಅಂತ ಹೋಗ್ತಾ ಇರುತ್ತೆ, ಮುಂದೆ ತಳ್ಕೊಂಡು ಹೋಗ್ತಾ ಇರ್ತೀವಿ. ಚಿಕ್ಕ ಮನೆ ಇದು ಸ್ವಲ್ಪ ಇಕ್ಕಟ್ಟು ಇಕ್ಕಟ್ಟು ಅನ್ನಿಸ್ದಾಗೇ ಮನೆ ತೊಗೋಬೇಕು, ಬೇರೆ ಮನೆಗೆ ಹೋಗಬೇಕು ಅನ್ನೋದು ಒಂದು ಇದು ಬರುತ್ತೆ. ನೋಡಿ, ಎಲ್ಲ ಪೂಜೆ ಮಾಡಿಸ್ಕೊಂಡು ಇವಾಗ ಹಳೆ ಮನೆಗೆ ಬಂದ್ವಿ. ಒಂದು ಸ್ಯಾರಿ ಹಾಕ್ಕೊಂಡಿರೋ ವೀಡಿಯೋ ಮಾಡ್ತಿದ್ದಾಳೆ ಅಕ್ಕ. ಇದು ಬಂದು ಸಾಯಿಬಾಬಾ ಅವ್ರದ್ದು. ಈ ಮನೆ ಹೈಲೈಟ್ ಅಂತ ಹೇಳಿದ್ನಲ್ಲ ಹೋಮ್ ಟೂರ್ ಮಾಡ್ಬೇಕಾರೆ, ಇವರೇನೆ ದೊಡ್ಡದಾಗೆ ಒಂದು ಫೋಟೋ ಮಾಡಿಸಿ ಹಾಕಿದ್ದಾರೆ. ಫೇಮ್ ಹಾಕ್ಸಿ ಇಲ್ಲಿ ಹಾಕ್ತೀನಿ ಅಂತ ಹೇಳ್ತಿದ್ಲು. ಅದಾದಮೇಲೆ ಮನೆ ಶಿಫ್ಟ್ ಮಾಡೋಕ್ಕೆ ಬಂದ್ವಿ. ನೋಡಿ, ಇದೇ ಬಿಲ್ಡಿಂಗು. ನೈಟಲ್ಲಿ ಸರಿಯಾಗಿ ಕಾಣಿಸಿಲ್ಲ, ಇದು ಬೆಳಗ್ಗೆಯಲ್ಲಿ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಡೇ. ಇದೇ ಮನೆ ಬಿಲ್ಡಿಂಗ್ ಚೆನ್ನಾಗಿದೆ ಮಾತ್ರ ಮನೆ. CC camera ಎಲ್ಲ ಫಿಟ್ ಮಾಡಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಮನೆ ಮುಂದೆನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಸ್ಟೆಪ್ಗಳು ಅಷ್ಟೇ ಗ್ರಾನೈಟೆಲ್ಲ ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಯಾವುದೂ ಕ್ಲೀನ್ ಮಾಡಿಲ್ಲ. ಕ್ಲೀನ್ ಯಾಕೆಂದರೆ ಎಲ್ಲರೂ ಮನೆಗೆ ಬಂದಮೇಲೆ ಕ್ಲೀನ್ ಮಾಡ್ಕೊತಾರೆ. ಓನರ್ ಯಾರನ್ನೂ ಮೇಂಟೆನೆನ್ಸ್ಗೆ ಅಂತ ಯಾರನ್ನೂ ಇಟ್ಟಿಲ್ಲ, ಎಲ್ಲ ಹಂಗಂಗೆ ಇದೆ. ನಾವು ಸ್ವಲ್ಪ ಓಡಾಡಿದ್ವಲ್ಲ, ಸ್ವಲ್ಪ ಗಲೀಜಾಗಿದೆ ಮನೆ ಶಿಫ್ಟ್ ಮಾಡೋಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Love you all. Take care. Bye bye. Please ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊ.